ನಮಸ್ಕಾರ ಸ್ನೇಹಿತರೆ, ನನ್ನ ಹಳ್ಳಿ ಸೊಬಗು ಎನ್ನುವಂತಹ ಹೊಸ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ನಾಗರಾಜ್ ಉರುಳಗಲ್ಲು, ಜೊತೆಯಲ್ಲಿ ಪವಿತ್ರ ನಾಗರಾಜ್. ಸ್ನೇಹಿತರೆ, ನಮಗೆ ಬಹಳ ದೊಡ್ಡ ಒಂದು ಕನಸಿತ್ತು, ಒಂದು ಹಳ್ಳಿ ಸೊಬಗು ಯೂಟ್ಯೂಬ್ ಚಾನಲನ್ನು ತೆರಿಬೇಕು, ಅದರ ಮುಖಾಂತರ ತಮ್ಮ ಮುಂದೆ ಬರಬೇಕು ಅನ್ನೋಂಥದ್ದು. ಹಾಗೆ ಇಲ್ಲಿಯ ನಮ್ಮ ಹಳ್ಳಿ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಹಾಗೂ ನಮ್ಮ ಜನಜೀವನ ಇಲ್ಲಿ, ಇದರ ಬಗ್ಗೆ ಕಷ್ಟ ಸುಖ ದುಃಖ ಇದನ್ನೆಲ್ಲದನ್ನೂ ಕೂಡ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನುವಂಥದ್ದು ಒಂದು ತುಂಬ ದಿನದ ಕನಸಾಗಿತ್ತು. ಅದಕ್ಕೆ ಈ ದಿನ ಕೂಡಿ ಬಂದಿದೆ. ಹಾಗೆ ಮೊದಲನೇದಾಗಿ ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಪಡೆಯುವಂಥದ್ದು ಸಹಜ. ಹಾಗೆ ನಾನು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೂ ಮೊದಲನೇದಾಗಿ ಶ್ರೀ ಶನೇಶ್ವರ ಸ್ವಾಮಿಯ ಕೃಪಾಶೀರ್ವಾದವನ್ನು ಪಡೆಯುವಂಥದ್ದು ಬಹಳ ಹಿಂದಿನಿಂದಲೂ ಒಂದು ರೂಢಿಸ್ಕೊಂಡು ಬಂದಿರತಕ್ಕಂಥ ಒಂದು ಸಂಗತಿ. ಹಾಗೆ ಆ ಒಂದು ಉದ್ದೇಶದಿಂದ ಈ ದಿನ ಶ್ರೀ ಶನೇಶ್ವರ ಸ್ವಾಮಿಯ ದರ್ಶನ ಪಡೆಯೋದಕ್ಕೋಸ್ಕರ ನಾನೀಗ ಹೊರಟಿದ್ದೀನಿ. ನಾವಿರುವಂಥ ಸ್ಥಳ ಬಿಳಿಗಾರು ಅನ್ನೋಂಥ ಒಂದು ಪುಟ್ಟ ಹಳ್ಳಿ. ಇದು ಹಸಿರಿನ ತವರೂರು, ಮಲೆನಾಡಿನ ಹೆಬ್ಬಾಗಿಲು, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಬಾರಂಗಿ ಹೋಬಳಿಯ ಭಾನುಕುಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಪುಟ್ಟ ಹಳ್ಳಿ. ಸ್ನೇಹಿತರೆ, ನಾವು ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕು ಅಂತಾದರೆ ಸಾಗರ, ಶಿವಮೊಗ್ಗ ಈ ಭಾಗದಿಂದ ಬರುವಂಥ ಭಕ್ತಾದಿಗಳಿಗೆ ಒಂದು ಉತ್ತಮ ಮಾರ್ಗ ಅಂತಂದರೆ ಸಾಗರ, ಕಾರ್ಗಲ್ ಹಾಗೂ ಅರಲಗೋಡು ಈ ಮಾರ್ಗವಾಗಿ ಬರ್ಬೋದು. ಸಾಗರದಿಂದ ಬರ್ತಕ್ಕಂಥ ಜನರಿಗೆ ಸಾಗರದಿಂದ ಎಷ್ಟು ದೂರಪ್ಪ ಅಂತಂದರೆ ಒಂದು 50 ಕಿಲೋಮೀಟ್ರ್ ಕ್ರಮಿಸಿದರೆ ಬಿಳಿಗಾರು ಅಂತ ಒಂದು ಪುಟ್ಟ ಹಳ್ಳಿ ಸಿಗುತ್ತೆ. ಹಾಗೆ ಉಡುಪಿ, ಮಂಗಳೂರು, ಕುಂದಾಪುರ, ಭಟ್ಕಳ ಈ ಮಾರ್ಗವಾಗಿ ಬರ್ತಕ್ಕಂಥವ್ರು, ಈ ಭಾಗದಿಂದ ಬರ್ತಕ್ಕಂಥವರಿಗೆ ಭಟ್ಕಳದಿಂದ ಬಲಭಾಗಕ್ಕೆ ತಿರುಗಿದರೆ ಸುಮಾರು 50 ಕಿಲೋಮೀಟರ್ ಕ್ರಮಿಸಿದರೆ ಸಾಕು, ಬಿಳಿಗಾರು ಅನ್ನೋಂಥ ಪುಟ್ಟ ಹಳ್ಳಿ ಸಿಗುತ್ತೆ. ಇಲ್ಲಿಂದ ಬಿಳಿಗಾರಿನಿಂದ ಚೆನ್ನಭೈರಾದೇವಿ, ಕಾಳುಮೆಣಸಿನ ರಾಣಿ, ಕಾನೂರು ಕೋಟೆಯ ಮಾರ್ಗವಾಗಿ ಕಾನೂರು ಕೋಟೆಗೆ ಹೋಗುವಂಥ ಮಾರ್ಗ. ಅದರಲ್ಲಿ 3.5 ಕಿಲೋಮೀಟರ್ ಕ್ರಮಿಸಿದರೆ ಶ್ರೀ ಶನೇಶ್ವರ ಮಹಾಸ್ವಾಮಿ ಹಾಗೂ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ತಲುಪ್ತೇವೆ. ಬನ್ನಿ, ಆ ದೇವಸ್ಥಾನ ಹೇಗಿದೆ ಮತ್ತು ಅಲ್ಲಿ ಒಂದು ಪುಟ್ಟ ಸೇವೆಯನ್ನು ಸಲ್ಲಿಸಿ ಮುಂದಿನ ಹೆಜ್ಜೆಯನ್ನು ಇಡೋಣ ಅಂತ ಹೇಳಿ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ ಮುಂದೆ ಪ್ರಯಾಣಿಸ್ತಾ ಇದ್ದೀವಿ. ಬನ್ನಿ ಹೋಗೋಣ. ಸುತ್ತಲೂ ಗುಡ್ಡ ಬೆಟ್ಟ ಹಚ್ಚ ಹಸಿರಿನ ಮಧ್ಯೆ ಇರುವಂಥ ಶ್ರೀ ಕ್ಷೇತ್ರ ಕಂಚಿಗದ್ದೆ ಇದೇ ನೋಡಿ ಸ್ನೇಹಿತರೆ. ಶ್ರೀ ಶನೇಶ್ವರ ಸ್ವಾಮಿ ಹಾಗೂ ಶ್ರೀ ವೀರಾಂಜನೇಯ ಸ್ವಾಮಿ ನೆಲೆ ನಿಂತಿರ್ತಕ್ಕಂಥ ಶ್ರೀ ಕ್ಷೇತ್ರ ಕಂಚಿಗದ್ದೆ. ಬನ್ನಿ, ಹೇಗಿದೆ ನೋಡಿ ಬರೋಣ ಒಮ್ಮೆ. ನಾವು ಯಾವುದೇ ಒಳ್ಳೆಯ ಕೆಲಸ ಮಾಡುವ ಮೊದಲು ದೇವರ ಆಶೀರ್ವಾದ ಪಡೆಯೋಣ ಬನ್ನಿ.
ಸ್ನೇಹಿತರೆ, ನಾವೀಗ ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದ ಶ್ರೀಯುತರಾದ ಬಂಗಾರಪ್ಪನವರ ಆಶೀರ್ವಾದ ಬೇಡುತ್ತಾ ಅವರಿಂದ ನಮ್ಮ ಹಳ್ಳಿ ಸೊಬಗು ಯೂಟ್ಯೂಬ್ ಚಾನಲ್ಗೆ ಶುಭ ಆಶೀರ್ವಾದ ಪಡೆಯೋಣ. ನಮಸ್ಕಾರ. ನಾನು ಹಳ್ಳಿ ಸೊಬಗು ಎನ್ನುವ ಹೊಸ ಯೂಟ್ಯೂಬ್ ಚಾನಲ್ನೊಂದಿಗೆ ಶುರು ಮಾಡ್ತಾಯಿದ್ದೇನೆ. ಈ ದಿನ ಚಾನಲ್ನ ಉದ್ದೇಶ ನಮ್ಮ ಹಳ್ಳಿ, ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಜೊತೆ ಜೊತೆಯಲ್ಲಿ ನಮ್ಮ ಮಲೆನಾಡಿನ ಜನರ ಸುಖ ದುಃಖಗಳು ಇವೆಲ್ಲದರ ಮಧ್ಯೆ ಸಾಧಕರನ್ನು ಪರಿಚಯಿಸುವುದೇ ಈ ಚಾನಲ್ನ ಉದ್ದೇಶವಾಗಿದೆ. ಈ ಚಾನಲ್ನೊಂದಿಗೆ ಆಶೀರ್ವಾದ ಬೇಡುತ್ತಾ ನೀವು ಈ ಚಾನಲ್ ಬಗ್ಗೆ ಒಂದೆರಡು ಹಿತವಚನವನ್ನು ಹೇಳಬೇಕು. ಅದರ ಜೊತೆಯಲ್ಲಿ ಮುಂದಿನ ಜಾತ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಆ ಜಾತ್ರಾ ಕಾರ್ಯಕ್ರಮಕ್ಕೆ ನಿಮ್ಮ ಭಕ್ತಾದಿಗಳಿಗೆ, ಈ ದೇವಸ್ಥಾನದ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಿ ಅನ್ನೋದ್ರ ಬಗ್ಗೆ ಒಂದೆರಡನ್ನು ಮಾತನ್ನು ಹೇಳಬೇಕು ಈ ಚಾನಲ್ ಮುಖಾಂತರ.
ಮೊದಲನೇದಾಗಿ ನಿಮ್ಮ ಚಾನಲ್ ಒಳ್ಳೆ ರೀತಿ ಲೋಕಾರ್ಪಣೆ ಆಗಲಿ, ದೇಶಾದ್ಯಂತ ನಿಮ್ಮ ಚಾನಲಿನ ಕೊಡುಗೆ ಹೆಚ್ಚಿನ ಮಹತ್ ಕಾರ್ಯದಿಂದ ಅದು ಬೆಳಕಿಗೆ ಬರಲಿ ಅಂತೇಳಿ ನಾನು ಬಯಸ್ತೀನಿ. ಅದು ದೇವರಲ್ಲೂ ಕೇಳ್ತೇನೆ. ಮತ್ತು ಎರಡನೇದು, ನಮ್ಮ ದೇವರಿಂದ ಏನಪ್ಪ ಅಂದರೆ ಅನೇಕ ಜನಕ್ಕೆ ನಮ್ಮ ದೇವರಿಂದ ಬೆಳಕಾಗಿದೆ. ಎಷ್ಟೋ ಜನ ಸಂತಾನದಿದ್ದವರು ಅದನ್ನು ಪಡೆದಿದ್ದಾರೆ. ಸಾವಿರಾರು ಜನಕ್ಕೆ ಸಂತಾನ ಭಾಗ್ಯ ದೊರಕಿದೆ. ಆಮೇಲೆ ಆರೋಗ್ಯ ಕೆಟ್ಟು ಹೋದವರು ಎಷ್ಟೋ ಜನ ಪೇತು ಪಿಸಾಸಿ ಮಾಟ ಮಂತ್ರಗಳಿಂದ ನರಳುತ್ತಿದ್ದವರು ಈ ಕ್ಷೇತ್ರದಿಂದ ಅದು ಬೆಳಕಿಗೆ ಬಂದಿದ್ದಾರೆ. ಇನ್ನು ಉದ್ಯೋಗಕ್ಕೆ ಹೋದವರು ದೊಡ್ಡ ದೊಡ್ಡ ಉದ್ಯೋಗದಲ್ಲಿ ಎಷ್ಟೋ ಜನ ಹೋಗಿದ್ದಾರೆ. ಈಗ ಮೊನ್ನೆಲೂ ಒಂದು ಹುಡುಗಿಗೆ SP ಕೆಲಸ ASI ಆಗಿದ್ದಾಳೆ ಈ ಕ್ಷೇತ್ರದಿಂದ ಹೇಳಿಕೆ ಮಾಡಿಕೊಂಡು. ಅದೇ ರೀತಿಯ ಬೇಕಾದಷ್ಟು ಜನ ವಿದ್ಯಾರ್ಥಿಗಳು, ಎಷ್ಟೋ ಜನ ಮಕ್ಕಳು ವಿದ್ಯೆಯನ್ನು ಕಲಿತು ಆ ಉದ್ಯೋಗಕ್ಕೆ ಹಿಡಿದಿದ್ದಾರೆ, ವಿದ್ಯೆಯಲ್ಲಿ ಪಾರಂಗತ ಹೊಂದಿದ್ದಾರೆ. ಹಾಗೆ ಈ ವರ್ಷ ನಾವು ಕಳೆದ ಜಾತ್ರಾ ಮಹೋತ್ಸವ ಮುಗಿಸಿ ಈ ವರ್ಷದ 2025ನೇ ಇಸ್ವಿಯ ಜಾತ್ರಾ ಮಹೋತ್ಸವವನ್ನು ಇಟ್ಕೊಂಡಿದ್ದೇವೆ. ಅಷ್ಟಲ್ಲದೆ 22 ವರ್ಷದ ಇದು ವಾರ್ಷಿಕ. 22 ವರ್ಷದಲ್ಲಿ ಅನೇಕ ಭಾಗದ ಭಕ್ತರು ಬರುವವರು ಇದ್ದಾರೆ. ಮತ್ತು ತಾವು ಬಂದಿದ್ದೀರಿ. ಆ ಪ್ರಕಾರ ಹೆಚ್ಚಿನ ಜಾತ್ರಾ ಮಹೋತ್ಸವಕ್ಕೆ ತಾವು ಬಂದು ಅವತ್ತಿನೂ ಸಹ ಶೂಟಿಂಗ್ ಮಾಡಿ ಈ ಕ್ಷೇತ್ರದ ಯಜ್ಞಯಾಗಾದಿಗಳನ್ನು ಅಥವಾ ಧಾರ್ಮಿಕ ಕಾರ್ಯಕ್ರಮಗಳನ್ನು, ಇಲ್ಲಿ ಮನೋರಂಜನೆ ಕಾರ್ಯಕ್ರಮಗಳನ್ನು, ಅನ್ನ ಸಂತರ್ಪಣೆಯನ್ನು ತಾವೆಲ್ಲ ವೀಕ್ಷಣೆ ಮಾಡಿ ಶೂಟಿಂಗ್ ಮಾಡಿಕೊಂಡು ನಮ್ಮದ ಬೆಳಕಿಗೆ ತಗೊಂಡು ಬಂದಿ ಅಂತ ಹೇಳುತ್ತಾ, ಮತ್ತು ಈ ಜಾತ್ರಾ ಮಹೋತ್ಸವಕ್ಕೆ ಸಾಕಷ್ಟು ಹೊರಗಿನಿಂದ ಅನೇಕ ಭಾಗದವರು ಭಕ್ತರು ಬರ್ತಾ ಇದ್ದಾರೆ. ಈ ಕಂಚಿಗದ್ದೆ ಎಂಬ ಕ್ಷೇತ್ರದಲ್ಲಿ, ಈ ಗ್ರಾಮದಲ್ಲಿ ಇದು ಹೆಚ್ಚಿನ ಮಟ್ಟದಲ್ಲಿ 22 ವರ್ಷದಲ್ಲಿ ಸುಮಾರು 2-3 ಜಿಲ್ಲೆಗಳಲ್ಲೂ 3-4 ತಾಲೂಕುಗಳಲ್ಲೂ ಭಗವಂತ ಕೊಡುಗೆಯನ್ನು ನೀಡಿದ್ದಾನೆ. ಅಷ್ಟು ಊರಿನ ಭಕ್ತರಿಗೂ ಅದು ಯಶಸ್ವಿಯಾಗಿ ಕೈಗೂಡಿದೆ. ಆ ಪ್ರಕಾರ ಜಾತ್ರಾ ಮಹೋತ್ಸವವನ್ನು ಹೆಚ್ಚಿನ ಮಟ್ಟದಲ್ಲಿ ಇದು ಬೆಳಕಿನಿಂದ ಬರುತ್ತೆ. ತಾವು ಬಂದು ಇದನ್ನು ಸಹಕಾರ ಮಾಡಿಕೊಡಿ ಅಂತ ಹೇಳಿ ನಿಮ್ಮಲ್ಲಿ ಕೇಳಿಕೊಳ್ತಾ, ದೇವರ ಪರವಾಗಿ ನಿಮಗೆ ಒಳ್ಳೆಯದು ಮಾಡಲಿ, ನಿಮ್ಮ ಕಾರ್ಯಕ್ರಮಕ್ಕೆ ನಿಮ್ಮ ಚಾನಲ್ಗೆ ಬೆಳಕಾಗಲಿ ಅಂತ ಹೇಳಿ ಬಯಸ್ತೇನೆ.
ಮತ್ತು ಈ ರಾಜ್ಯದ ಯಾವ್ಯಾವ ಕ್ಷೇತ್ರ, ಯಾವ್ಯಾವ ತಾಲೂಕು, ಜಿಲ್ಲೆಗಳಿಂದ ಈ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರೋರಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ.
ಶಿವಮೊಗ್ಗ ಜಿಲ್ಲೆಯಿಂದ, ಇದು ನಮ್ಮ ಈ ಕ್ಷೇತ್ರದ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆಯಿಂದಲೂ ಬರ್ತಾ ಇದ್ದಾರೆ, ಕಾರವಾರ ಜಿಲ್ಲೆಯಿಂದ ಬರ್ತಾ ಇದ್ದಾರೆ, ಉಡುಪಿ ಜಿಲ್ಲೆಯಿಂದ ಬರ್ತಾ ಇದ್ದಾರೆ, ಹಾಗೂ ಗೋವಾದಿಂದ ಬರ್ತಾ ಇದ್ದಾರೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ. ಹೀಗೆ ಅನೇಕ ಜಿಲ್ಲೆಗಳಿಂದ ಮಹಾರಾಷ್ಟ್ರದವರು ಇಲ್ಲಿ ಬಂದು ಹೇಳಿಕೆ ಮಾಡಿಕೊಂಡು ದೇವರಲ್ಲಿ ಕೇಳಿಕೊಂಡಾಗ ಒಂದೇ ಮನೆಯವರು 3 ಜನ ಗೌರ್ಮೆಂಟ್ ಸರ್ಜನ್ ಡಾಕ್ಟರಾಗಿ ಹೋಗಿದ್ದಾರೆ. ಹೀಗೆ ಅನೇಕ ದೇಶದ 3 ಜಿಲ್ಲೆಗಳ ಭಕ್ತರು ನಂಗೆ ಗೊತ್ತಿದೆ. ತಾಲೂಕು ಭಟ್ಕಳ ತಾಲೂಕು, ಕುಂದಾಪುರ ತಾಲೂಕು, ಒಂದು ಕುಮಟಾ ತಾಲೂಕು ಹಾಗೂ ಸಾಗರ ತಾಲೂಕು, ಹೀಗೆ ಈ ತಾಲೂಕುಗಳಿಂದ ಭಕ್ತರು ಸಹ ಬಂದು ಇಲ್ಲಿ ಸಹಕಾರ ಮಾಡಿದ್ದಾರೆ, ಕೊಡುಗೆಯನ್ನು ನೀಡಿದ್ದಾರೆ.
ಆಯ್ತು, ನಮಸ್ಕಾರ.
ನಮಸ್ಕಾರ.
ಸ್ನೇಹಿತರೆ ನೋಡಿ, ಇದೇ ಬರುವ 8 ಮತ್ತು 9ನೇ ತಾರೀಕು ಶ್ರೀ ಶನೇಶ್ವರ ಸ್ವಾಮಿಯ ಮಹಾಜಾತ್ರಾ ಉತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ನಮ್ಮ ಧರ್ಮದರ್ಶಿಗಳಾದ ಶ್ರೀ ಬಂಗಾರಪ್ಪಾಜಿಯವರು ನಿಮ್ಮನ್ನೆಲ್ಲರನ್ನೂ ಕೂಡ ಆತ್ಮೀಯವಾಗಿ ಆಮಂತ್ರಿಸಿದ್ದಾರೆ. ನೀವೆಲ್ಲರೂ 8ನೇ ತಾರೀಕು ಮತ್ತು 9ನೇ ತಾರೀಕು ಬಂದು ದೇವಸ್ಥಾನದ ಎಲ್ಲ ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಈ ಮುಖಾಂತರ ನಿಮ್ಮನ್ನು ಕೇಳ್ಕೊಳ್ತಾ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಮತ್ತೆ ನಾನು ಬರ್ತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ.